ಮನೆ ಹೊಕ್ಕ,
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ,
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಬೆನ್ನ ಹತ್ತದ ಕೆರೆ ದುಷ್ಟ ಚಟಕ.
ಆಟನ ಕರಿಬೇಕಾ?
ಬಸ್ನಾಳ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಬಸ್ನಾಳ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ. ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಅದನ್ನ ಹತ್ತದ ಕೆರೆ ದುಷ್ಟ ಚಟಕ.
ಏ ಬಸ್ನಾಳ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಬಸ್ನಾಳ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ನನ್ನ ಹತ್ತದ ಕೆರೆ ದುಷ್ಟ ಚಟಕ.
ಎಂತದ್ ಬೆಕ್ಕದ?
ಕೆಂಪುವಾಡ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಕೆಂಪುವಾಡ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ. ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಬೆನ್ನ ಹತ್ತದ ಕೆರೆ ದುಷ್ಟ ಚಟಕ.
ಯಾವಾಗ?
ಅಲಸಂಗಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಅಲನಾಳ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಇದನ್ನ ಸಾಕಿರಿ ಸುಮ ಸುಮಕ ಕೂಲಿ ತರ್ತಾದ ಬೆಳತನಕ. ಇದನ್ನ ಸಾಕಿರಿ ಸುಮ ಸುಮಕ ಹುಲಿ ತರ್ತಾದ ಬೆಳತನಕ. ಮತ ಯಾರು ತಿಂದಂಗ ಎಮ್ಮೆಯ ಮಡಕ, ಮದ ಯಾರು ತಿಂದಂಗ ಎಮ್ಮೆಯ ಮಡಕ. ಎಷ್ಟು ಕಾಯಲಿ ಅಂದ ಬೆಕ್ಕ, ಎಷ್ಟು ಕಾಯಲಿ ಹಾಕ್ಯಾನ ಬೆಕ್ಕ,
ಹೌದಾ? ಎಂತ ಬೆಕ್ಕಿದ್ ಬಾಗುಬೇಕಲ್ಲ.
ಕೊಪ್ಪನಾಳ ಕರಿಬೆಕ್ಕ, ಇದಕ್ಕ ಬಂದಾದ ಬಾಳ ಸೊಕ್ಕ. ಅಥಣಿ ಕರಿಬೆಕ್ಕ, ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ, ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ.
ಹತ್ತದ ಕೆಳಿ ದುಷ್ಟ ಚಟಕ.
ಆಟನ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ಆಟನ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ.
ಇವನು ಸಾಕಿರಿ ಸುಮ್ ಸುಮಕ, ಹುಲಿ ತರ್ತಾನ ಬೆಳತನಕ. ಇವಕ ಸಾಕಿರಿ ಸುಮ್ ಸುಮಕ, ಹುಲಿ ತರ್ತಾನ ಬೆಳತನಕ. ಮದಯಾರಿ ತಿಂದನಾಗ ಗಮ್ಮೆಯ ಮಣಕ, ಮದಯಾರಿ ತಿಂದನಾಗ ಗಮ್ಮೆಯ ಮಣಕ.
ಮದ ಏರಿತ್ತು ನನಗ ಎಮ್ಮೆ ಮಣಕ.
ಎಷ್ಟು ಕಾಯಲಿ ಹಾಕ್ಯಾನ ಬೆಕ್ಕ.
ಎಂತ ಯಾವ ಅಂತ ಕೂತಾವ ಬೆಕ್ಕುಗಳು?
ಯವ್ವ ನರ್ಮ
ಎರಡು ಜೋಡಿಲಿ ಹಿಂಗ್ಯಾಕ್ ಬರ್ದಾಡ್ತಾವ ಇವು?
ಅಥಣಿ ಅಲಸಂಗಿ ಕೊಟ್ನಾಳ ಕೆಂಪುವಾಡ ಅಥಣಿ ಕರಿಬೆಕ್ಕ, ಇದಕ್ಕ ಬಂದಾದ ಬಾಳ ಸೊಕ್ಕ.
ಹಾ ಹತ್ತನಿ ಯವ್ವ ಯವ್ವ ಎಟ್ಟ ಎಟ್ಟ
ಕೊಟ್ನಾಳ ಕರಿಬೆಕ್ಕ, ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ, ಹುಡುಗ ಮಾಡತಾರ ಮನೆ ಮನೆ ಹೊಕ್ಕ, ಬೆನ್ನ ಹತ್ತಲ ತೆರಿ ದುಷ್ಟ. ಹೌದು, ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಕಲ್ತು ಹೋಗ್ತಾದ ಮಧ್ಯಾಹ್ನಕ್ಕ, ಮಳ್ಳಿಯಂಗ ಬರ್ತಾದ ಸಂಜೀಕ. ಕೌಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳ್ಳಿಯಂಗ ಬರ್ತಾದ ಸಂಜೀಕ. ನಾನಿಟ್ಟು ಸೋಮನ ಕೆಡುತ್ತದ ನೆನಕ,
ನಾನಿಟ್ಟು ಸಾಮಾನ್ಯ ಕೆಡುತ್ತದ ನರಕ,
ನಾನಿಟ್ಟು ಸೋಮನ ಕೆಡುತ್ತದ ನೆನಕ.
ನಾನಿಟ್ಟು ಸಾಮಾನ್ಯ ಕೆಡುತ್ತದ ನೆನಕ.
ಹೌದು ಬಂದದವ ಇವರು ಹೆಣಕ, ಹೌದು ಬಂದದವ ಎದುರ ಹೆಣಕ.
ಇಲ್ಲಿ ಕಡ್ದಾಡ್ತಾವ ನೋಡಿ, ಅಡ್ಡು ಬೇಕು ಮ್ಯಾವ್ ಹೇಳಿ ನಗುತ್ತಾವ ನೋಡು, ಕುಲು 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 ಬ್ಯಾಣ್ಣೆ ತಿನ್ನು.
ಅಲಸಂಗಿ ಕರಿಬೇಕ ಇಲ್ಕ ಬಂದಾದ ಬಾಳ ಸೊಕ್ಕ. ಕೆಂಪವಾಡ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತದ ಮನೆ ಮನೆ ಹೊಕ್ಕ, ಹುಡುಗ ಮಾಡತದ ಮನೆ ಮನೆ ಹೊಕ್ಕ.
ದುಷ್ಟ ಚಟಕ
ನರಮನಿ ಯವ್ವ ನರಮನಿ ಯಕ್ಕ ನರಮನಿ ಏನ ನರಮನಿ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ನರಮನಿ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ.
ಕೈಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳ್ಳಿ ಹಂಗ ಬರ್ತಾದ ಸಂಜೀಕ. ನಾನಿಟ್ಟು ಸೋಮನ ಕರುತಾದ ನೆಲಕ,
ನಾನಿಟ್ಟ ಸಾಮಾನ ಕರುತ್ತಾರ ನರಕ,
ನಾನಿಟ್ಟು ಸೋಮನ ಕರುತಾದ ನೆಲಕ.
ನಾನಿಟ್ಟ ಸಾಮಾನ ಕರುತ್ತಾರ ನರಕ.
ಹೌದು ಬಂದದವ ಇವರ ಹೆಣಕ. ಸುಚಿತ್ರಬಾಯಿ ಆ ಕೆಂಪುವಾಡಿಗೆ ಕಡೆ ಕಳಿಸ್ಬೇಕು.
ಹೌದು. ಹಾ ಹಾ ಈ ಕಾಡಿ.
ಇಲ್ಲಿ ಗಲ್ಲ ಹಿಂಡಿ ಕೆಂಪು ಮಾಡ್ತೀನಿ ತೀರಾಯ್ತ ಒಂದು.
ಹಾ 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 ಹೌದು ಹೌದು, ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ.
ಯಾಕ
ಹೌದು, ಕಾಲು ಕೆಂಪಗ ಅದಕ್ಕೆ ಪಾಪ.
ಏ ಸಂತೋಷಣ್ಣ ಹೆಡಕಿಡ್ಕೊಂಡ್ ತೊಂಬ ಅವನ.
ಹಾ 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 ಸುಮ್ಮನೆ ಹಿಡ್ಕೊಂಡ್ ನಿಂತಲ್ಲ ಅವಂಗ.
ಕೊಟ್ನಾಳ ಕೊಟ್ನಾಳೆ ಕೊಟ್ನಾಳ ಕರಿಬೇಕ ಇಲ್ಕ ಬಂದಾದ ಬಾಸಕ್ಕ.
ಹೌದು.
ಕೊಟ್ನಾಳ ಕರಿಬೇಕ ಇಲ್ಕ ಬಂದಾದ ಬಾಸಕ್ಕ.
ಹುಡುಗ ಮಾಡತದ ಮನೆ ಮನೆ ಹೊಕ್ಕ, ಹುಡುಗ ಮಾಡತದ ಮನೆ ಮನೆ ಹೊಕ್ಕ.
ಎಲ್ಲ ಹಚರ ಕರಿ ದುಷ್ಟ
ಹೌದಾ? ನರಮನಿ ಕರಿ ಏ ನರಮನಿ ಏ ನರಮನಿ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ. ನರಮನಿ ಕರಿಬೇಕ ಅದಕ್ಕ ಬಂದಾದ ಬಾಳ ಸೊಕ್ಕ.
ಬೆಣ್ಣೆ ತಂದು ಎತ್ತಿದ್ದ ಹಬ್ಬಕ್ಕ ನೆಲವಿಗಿಟ್ಟು ಹೋಗಿದ್ದ ಜ್ಞಾನಕ್ಕ. ಬೆಣ್ಣೆ ತಂದು ಇಟ್ಟಿದ್ದ ಹಬ್ಬಕ್ಕ ನೆಲವಿಗಿಟ್ಟು ಹೋಗಿದ್ದ ಜ್ಞಾನಕ್ಕ. ಬೆಣ್ಣೆ ತಂದು ಕಾಲದ ಕಡಿಯಾದ ಬಾಗಿಲಕ್ಕ,
ಅಣ್ಣತನ ಕಾಲಡ ಬಿಟ್ಟಡದ ಬಾಗಿಲಕ್ಕ,
ಬೆಣ್ಣೆ ತಂದು ಕಾಲದ ಕಡಿಯಾದ ಬಾಗಿಲಕ್ಕ.
ಅಣ್ಣತನ ಕಾಲಡ ಬಿಟ್ಟಡದ ಬಾಗಿಲಕ್ಕ.
ದೀಡ್ ಕಿಲೋ ಬೆಣ್ಣೆ ಆಗಿತ್ತು ತೂಕ.
ಎಷ್ಟು ಕಿಲವ? ದೀಡ್ಕೆ.
ದೀಡ್ ಕಿಲೋ
ಹೌದು ಹೌದು ಹೌದು, ಕರೆನೆ ಕರೆ.
ದೀಡ್ ಕಿಲೋ ಬೆಣ್ಣೆ ಆಗಿತ್ತು ತೂಕ.
ಹೌದಾ?
ನರಮನ್ ಕರ್ಬೇಕ ಇದಕ್ಕ ಬಂದಾದ ಬಾಸಕ್ಕ. ನರಮನ್ ಕರ್ಬೇಕ ಇದಕ್ಕ ಬಂದಾದ ಬಾಸಕ್ಕ.
ಹುಡುಗ ಮಾಡತನ ಮನೆ ಮನೆ ಹೊಕ್ಕ,
ಹುಡುಗ ಮಾಡತನ ಮನೆ ಮನೆ ಹೊಕ್ಕ, ಬೆಲ್ಲ ಹತ್ತನ ದುಷ್ಟ ಚಟಕ.
ಹೆಂಗ ಹೆಂಗ
ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಕಣ್ಣು ಕಂಡು ಇಟ್ಟಿದ್ದ ಹಬ್ಬಕ್ಕ ನನಗಿಟ್ಟು ಹೋಗಿದ್ದವ ಜ್ಞಾನಕ. ಬೆಣ್ಣೆ ತಿಂದು ಕಾಲದ ಬಿಕಡಿಯಾದ ಬಾಗಿಲಕ.
ಕಣ್ಣು ಕಾಲದ ಕೆಡುವ ಬಾಗಿಲಕ,
ಕಣ್ಣು ತಿಂದು ಕಾಲದ ಬಿಕಡಿಯಾದ ಬಾಗಿಲಕ.
ಕಣ್ಣು ಕಾಲದ ಕೆಡುವ ಬಾಗಿಲಕ.
ಬೆಳಕಿನ ಬೆಣ್ಣೆ ಆಗಿತ್ರಿ ತೂಕ.
ದಿಡೆ ಕಿಲವ.
ನರಮನ್ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ನರಮನ್ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತನ ಮನೆ ಮನೆ ಹೊಕ್ಕ, ಏ ಹುಡುಗ ಮಾಡತನ ಮನೆ ಮನೆ ಹೊಕ್ಕ, ಬೆನ್ನ
ಕರಿ ದುಷ್ಟ ಚಟಕ.
ನರಮನಿ ಕರಿಬೇಕ ಅಂದಾದ ಬಾಳ ಸಕ್ಕ, ನರಮನಿ ಕರಿಬೇಕ ಅಂದಾದ ಬಾಳ ಸಕ್ಕ.
ಇಂಥವ್ರ ಏನ್ ಅದಾರಲ್ಲ, ಆ ಕೆಂಪು ವಾಡದಕ್ಕಿ, ಅತ್ತನಿ ಅಕ್ಕಿ ಮತ್ತ ಅಲಸಂಗಿ ಅಕ್ಕಿ, ಇಂಥವ್ರ ಮೂರು ಮಂದಿ ಹೆಣ್ಮಕ್ಳು ಶ್ರೀಶೈಲಕ್ಕೆ ಹೋಗಿದ್ರತ್ತ.
ಏನ್ ಮಾಡಿದ್ರಿಪ್ಪ? ಏನ್ ಮಾಡಿದ್ರಿ? ಏನು ಶ್ರೀಶೈಲ ಮಲ್ಲಿಕಾರ್ಜುನಗ?
ಶ್ರೀಶೈಲ ಮಲ್ಲಿಕಾರ್ಜುನ ನೋಡ್ಲಿಕ್ಕೆ ಹೋಗಿದ್ರು.
ಹೌದು.
ಶ್ರೀಶೈಲ ಜಾತ್ರೆಯನ್ನು ಮುಗಿಸಿಕೊಂಡ ಎಲ್ಲ ಮಾಡ್ಕೊಂಡ ಇವ್ರು ಹೋಗ್ಬೇಕಾದ್ರ ಸುಮ್ಮ ಹೋಗೋರ್ ನೋಡಿ ತಲಿ ಹ್ಯಾಂಗ ಹಿಕ್ಕ್ಯಾರ.
ಏನ್ ಮಾಡಿದ್ರಿಪ್ಪ? ಹಾ ಹಾ, ಕುಂಕುಮ ಹಂಗ ಹಚ್ಚಾರ.
ಇವ್ರು ಹಂಗ ಹೋಗಿಲ್ಲ, ಚಲೋ ಚಲೋ ದೊಡ್ಡ ಸೀರೆ ಉಟ್ಕೊಂಡ್ ಹಣಿ ತುಂಬಾ ಕೂಕು ಮಚ್ಕೊಂಡ ಇಂಥವ್ರು ಇಂಥವ್ರ ಹೆಣ್ಮಕ್ಳವ್ರು.
ಹಾ ಹಾ, ಏನ್ ಮಾಡಿದ್ರಿಪ್ಪ? ಹಾ, ಇಂಥ ಹೆಣ್ಮಕ್ಳು.
ಅವರು ಆಂಧ್ರಕ್ಕೆ ಶ್ರೀಶೈಲಕ್ಕೆ ಹೋಗಿ ಶ್ರೀಶೈಲ ಮುಗಿಸ್ಕೊಂಡು ಮೂರು ಮಂದಿ ಕೂಡಿ ಆ ಆಂಧ್ರ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ರತ್ತ ಅವ್ರು.
ಹೌದು. ಏನ್ ಮಾಡಿದ್ರಿಪ್ಪ? ಹೌದು ಹೌದು, ಏನೋ ಊರಿಗೆ ಬರ್ಬೇಕಂತ.
ಈ ಕಡೆ ಕರ್ನಾಟಕ ಬರ್ಬೇಕಂತ ಹೇಳಿ ಆಂಧ್ರ ಬಸ್ ಸ್ಟ್ಯಾಂಡ್ದಾಗ ಮೂರು ಮಂದಿ ಹೆಣ್ಮಕ್ಳು ನಿಂತಿದ್ರು ಇಂಥವ್ರು.
ಹೌದು ಹೌದು ಹೌದು. ಅವಾಗ ಏನಾಯ್ತ್ರಿಪ್ಪ?
ಆ ಆಂಧ್ರದ ಬಸ್ ಬತ್ತು.
ಹೌದು.
ಆಂಧ್ರದ ಬಸ್ ಬಂದು ಬಸ್ ಸ್ಟ್ಯಾಂಡ್ ತರಬತ್ತು ಮೂರು ಮಂದಿ ಹೆಬ್ಬದಿರ್ತ ಬಸ್ಸಿನಾಗ.
ಏನು ಬಸ್ಸಿನಾಗ?
ಇವು ಕರ್ನಾಟಕ ಹೆಣ್ಮಕ್ಳು ಇವು ಇಲ್ಲಾರು ಇಂಥವ್ರವ್ರು ಆ ಬಸ್ಸಿನಾಗ ಹೆಬ್ಬಿದ್ರು.
ಹಾ ಹಾ, ಬಸ್. ಹಾ, ಇಲ್ಲಿ ಕೂತಾರಲ್ಲ. ಹೌದು ಹೌದು. ಹಾ ಹಾ,
ಆ ಬಸ್ ಫುಲ್ ಪ್ಯಾಕ್ ಆಗಿತ್ತು.
ಹೌದು ಹೌದು.
ಸೀಟ್ ಇದ್ದಿದ್ದಿಲ್ಲ, ಒಂದೇ ಒಂದು ಸೀಟ.
ಹಾ ಹಾ
ಆ ಸೀಟಿಗೆ ಆಂಧ್ರದಕ್ಕೆ ಹೆಣ್ಮಗಳು ಕೂತಿದ್ರತ್ತ ದಮ್ಮನಕ್ಕಿ.
ಹಾ ಹಾ
ಮೂರು ಸೀಟಿನ ಹಿಡ್ಕೊಂಡು ಮೂರು ಸೀಟಿಂದ ಜಾಗ ಒಬ್ಬಕ್ಕಿನ ಹಿಡ್ಕೊಂಡು ನಿಂತಿದ್ದು ಕೂತಿದ್ದಳತ್ತ ಆಂಧ್ರದಕ್ಕಿ.
ಹಾ, ಒಬ್ಬನೇ. ಅವಾಗ ಏನಾಯ್ತ್ರಿ?
ಇವ್ರು ಕರ್ನಾಟಕದವ್ರು. ಇವ್ರು ಮೂರು ಮಂದಿ
ಹಾ, ಸುಮ್ಮನೆ ನಿಂತಾರ.
ಬಸ್ಸಿನಾಗ ಹೋಗಿ ನಿಂತರು, ಬಸ್ ಬಿಡ್ತು.
ಹ
ಆಂಧ್ರದಕ್ಕಿ ಕನಕರು ಹುಡ್ತತ್ತ.
ಏನತ್ತ?
ಈ ಕರ್ನಾಟಕದ ಹೆಣ್ಮಕ್ಳು ಬಂದು ನಿಂತಂಗ ಕಾಣ ಎರಡು ಮೂರು ಇವ್ರನ್ನ ಸೀಟ್ ಕೊಡ್ಬೇಕು ಕರೆದು ಅಂತ ತಿಳ್ಕೊಂಡ ಆ ಆಂಧ್ರದ ಭಾಷೆದಾಗ ಒದರಕ್ಕಿ
ಪಾಪ. ಹೌದು. ಏನತ್ತ ಅಂದ್ರಕ್ಕೆಪ್ಪ ಇವ್ರಿಗೆ?
ಇವ್ರಿಗೆ.
ಹಾ, ಏನತ್ತ?
ಆಂಧ್ರದ ಭಾಷೆದಾಗ ಏನತ್ತ ಒದರ್ತಾಳ, ಏ ಅಂದ್ರ ಇವ್ರು ನೋಡಿದ್ರ ರಾ ರಂಡಿ ಅಂದ್ರ ಆತಕಿ, ರಾ ರಂಡಿ ಇವ್ರಿಗೆ.
ಹಾ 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 ರಾರಂಡಿ. ಹಾ, ಇವರಿಗೆ ಒಬ್ಬ ಒಬ್ಬ ಕೆಡ
ಅಂದ್ರ ಆಂಧ್ರದ ಭಾಷೆ ರಾ ರಂಡಿ ಅಂದ್ರ ಬರ್ರಿ ಕಡೆ ನಂಗ.
ಬರ್ರಿ ಕಡೆ ಏನೋ
ಇವ್ ಅರ್ಥ ಆಗಲಾಗದ ಇವಕ್ಕ.
ಏನಲ್ಲಗತ್ತಾವ್ರಿಪ್ಪ ಇವರು.
ಏ ಹಿಂಗ್ಯಾಕ ರಾ ರಂಡಿ ಅಲ್ಲಕತ್ತಳ ಆಯ್ಕಿ ಅಂದ್ರತಿ ಇವ್ರು.
ಹೌದು ಹೌದು.
ನನಗ ಹತಾತ್ ಮುಂದಕ್ಕೆ ಹೋದ್ರು.
ಹಾ
ಅವಾಗ ಕೂಡನೆ ಆಕಿನ ಸೀಟಿನ ಮಗ್ಗಲಕ್ಕೆ ನಿಂತರು.
ಹೌದು.
ಇನ್ನು ಕುಂದ್ರಿ ಅನ್ಬೇಕಲ್ಲ ಈ ಹೆಣ್ಮಕ್ಳಿಗೆ.
ಹಾ, ಈ ಹೆಣ್ಮಕ್ಳಿಗೆ. ಹಾ, ಕರ್ನಾಟಕ.
ಮೊದಲ ಒದರ್ಬೇಕಾದ್ರ ರಾ ರಂಡಿ ಅಂತ ಒದರು, ಇನ್ನು ಕುಂದ್ರವ ಅನ್ನಕ ಕೂಸ್ರಂಡಿ ಅಂದ್ರತ್ತ ಇವ್ರಿಗೆ.
ಹೌದು. ಹಾ, ಏನ್ ಅನ್ಬೇಕ್ರಿ? ಹಾ, ಇವ್ರಿಗೆ ಕರ್ನಾಟಕದ ಹೆಣ್ಮಕ್ಳಿಗೆ.
ಹಾ ಕುಂದ್ರಲ್ಲಾಗ ಕೂಸ್ರಂಡಿ ಅಂದ ಕೂಡಲೇ ಕೂತ್ರು, ಜಾಗ ಬಿಟ್ರು.
ಹಾ, ಕೂಂಡ್ರಲ್ಲಕ್ಕ. ಹೌದು ಹೌದು.
ಇವ್ರು ಕೂತ್ರು ಕರ್ನಾಟಕದವ್ರು ಇವ್ರು ಮೂರು ಮಂದಿ ಅಗದಿ ದೊಡ್ಡ ಸೀರೆ ಕುಕ್ಮ ಹಚ್ಕೊಂಡು ಕೂತಿದ್ರು.
ಹಾ, ಅಚ್ಚಿಕ. ಹಾ ಹಾ
ಕೂತ್ರು. ಇನ್ನು ಯಾವ್ರವ್ರು ಯವ್ವ ಅನ್ಬೇಕಲ್ಲ.
ಹಾ, ಆ ಹೆಣ್ಮಗಳು ಇವ್ರಿಗೆ ಕೇಳ.
ಆ ಆಂಧ್ರದ ನಮಗ ಅವ್ರ ಆಂಧ್ರ ಭಾಷೆದಾಗ ಇವ್ರಿಗೆ ಕೇಳ್ಬೇಕ.
ಹಾ, ಏನತ್ತ?
ಯಾವ್ರವ್ರು ಎಲ್ಲಾಕ ಇವ್ರು ಕೂಸ್ರಂಡಿ ಅಂದ್ರೆ ಕೂತು ಕೂತಿಂದ ಯಾವ ರಂಡಿ ಅಂದ್ರೆ ಇವ್ರಿಗೆ.
ಹಾ ಹೌದು. ಹಾ ಹಾ, ಅವ ಇವ್ರಿಗೆ
ಇವು ಕವಾಗ ಸಿಟ್ಟು ಬಂದು ತಲಿ ಪಿತ್ತಿಗೇರಿ ನಿತ್ತತ್ತ.
ನಮ್ಗ
ಇವ ಅಂದತಿಕಿ ಈಕಿ ಇಲ್ಲ ಅಲಸಂಗಕಿ ಈಕಿ ಬಳತಾಯ್ತು ರಂಡಿ ರಂಡಿನ ಎಲ್ಲ ಕತ್ತಳವ.
ಕರಿಸೂಳಿ. ಹಾ,
ಈಕಿಗೊಂದು ಹೇಳ್ಬೇಕ ತಿಳ್ಕೊಂಡು ಈಕಿ ಅಂದ್ರತ್ತ.
ಏನಂದ್ರತ್ತ?
ಆ ಈಕಿ ಈಕಿ ಏನ್ ಹಾಳಲ್ಲ
ಹಾ ಹಾ, ಹತ್ತನೇ.
ಈಕಿ ಈಕಿ ಆಕಿಗೆ ಆಂಧ್ರದ ಕೇಳಕತ್ತ ಈಕಿ ಯಾವ ರಂಡಿ ಅಂದಾಗ ಈ ಈಕಿ ಈಕಿ ಆತನಿ ರಂಡಿ ಅಂದ್ರ ಈಕಿಗೆ
ಹಾ, ಹತ್ತನೇ ಹಾಕಿ. ಹಾ ಹೌದು. ಹಾ ಹಾ
ಈಕಿ ನಿತ್ತಲೆ.
ಹಾ, ಅಲ್ಲೇ ನಿತ್ತಲ್ಲೇ. ಹೌದು.
ಮತ್ತ ಇಲ್ಲ ಅಲ್ಲಿ ಅಲ್ಲಿ ನಿತ್ತವಳು ಜರ ದೂರ ಕೆಂಪುವಾಡ್ದಕ್ಕಿ ಆಕಿ ಕೆಂಪು ಕೆಂಪುವಾಡ ರಂಡಿ ಅಂದ್ರ ಆಕಿಗೆ.
ಹಾ ಹಾ ಹೌದು ಹೌದು.
ಮತ್ತ ಇವ್ರಿಕಿ ಕೆಂಪುವಾಡ ರಂಡಿ, ಆಕಿ ಎದ್ದನಿ ರಂಡಿ, ನಿನ್ನ ಮುಂದೆ ನಿಂತು ಮಾತಾಡಕ ನಾ ತೇಟ್ ಹುಚ್ಚರಂಡಿ ಅಂದ್ರ ಆಕಿ.
ಹಾ ಹಾ ಹೌದು, ಹಂಗಾಗಿರ್ಬಾರ್ದಾಗಲ್ಲ.
ಹಂಗಾಗಬಾರ್ದು. ನೀವು ಮಾತನ್ಯಾಗ ಮಾತ ಕರೆಕ್ಟ್ ಹಿಡಿದು ಚಂದ ಇರ್ಬೇಕು.
ಹೌದು. ಹಾ,
ಇಂಡಿಯಾ ಪಾಕಿಸ್ತಾನ ಮ್ಯಾಚ ಗೀಚ
ಇವೆಲ್ಲ ತಂದಿರೋ ಹುತ್ತುರಂಡಿ.
ಎಂತದ್ ನೋಡುದು
ಹ್ಯಾಂಗ್ ಕೂತಾವ ನೋಡು ಹುತ್ತುರಂಡಿದು.
ಇಲ್ಲ ಇರ್ಲಿ, ಆಟನ ಮಾತಾಡಕ್ ಹೋಗ್ಬೇಡಿ. ಒಂದ್ ಒಂದು ಬಗೆ ಹರಿತಿವು, ಅವ್ರದ್ದು ಬಗೆ ಹರಿದದ.
ಹಾ,
ಇನ್ನು ಕೆಂಪುವಾಡದಕ್ಕೆ ಬರ್ಲಕ್ಕಾಗಲ್ಲ ಸನಿಯಾಗ ಬಾಳ ನಡೆದದು.
ಇನ್ನು ಇನ್ನೊಂದು ಇನ್ನೊಂದು ಪಾಳ್ಯಾಕ್ರಿಪ್ಪ. ಹಾ
ಏನು ಕಬರ ಇಲ್ಲ ರೀ ಮಂದಿ ನೋಡಿ ಬಡಿತಾದ ಬಲು ಟಕ್ಕ.
ಹೌದು ಹೌದು.
ಏನು ಕಬರ ಇಲ್ಲ ರೀ ಇದಕ್ಕ ಮಂದಿ ನೋಡಿ ಬಡಿತಾದ ಬಲು ಟಕ್ಕ. ಗ್ಯಾರಂಟಿ ಹೋಗ್ತದ ಇದು ನೋಡಿ ಬರಕ,
ಯಾರ
ಗ್ಯಾರಂಟಿ ಹೋಗ್ತದ ಇದು ಬರಕ
ಯಾರಟ್ಟಿ ಮಾಡ್ತಾರ ಇದು ನೋಡು ಬರಕ.
ರೈತನ ಕೈಯಾಗ ಸಿಕ್ಕು ಸತ್ತದ್ರಿ ಬೆಕ್ಕ,
ಅಂತ ಬೆಕ್ಕಿದ
ರೈತನ ಕೈಯಾಗ ಸಿಕ್ಕು ಸತ್ತದ್ರಿ ಕರಿ ಬೆಕ್ಕ,
ಹೌದಾ? ಕೆಳಗ ನುಗ್ಸಿ ತೆಳಗ
ನರಮನ್ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ, ನರಮನ್ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹುಡುಗ ಮಾಡತನ ಮನೆ ಮನೆ ಹೊಕ್ಕ, ಹುಡುಗ ಮಾಡತನ ಮನೆ ಮನೆ ಹೊಕ್ಕ,
ದುಷ್ಟ ಚಟಕ
ಹೌದು.
ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಅರಮನೆ ಕರಿಬೇಕ ಇದಕ್ಕ ಅಂದಾದ ಬಾಳ.
ಇನ್ನೊಂದು ಮಾತು ಹೇಳುದಲ್ಲ ಕೊಟ್ನಾಳ ಮಾಸ್ತರ್ಗ, ಪರಮಾತ್ಮಗ ಅಂಗ ಅಂಗಿ ಋಷಿ ಅಂಗಿರಸ ಗುರು ಅದಾನ, ಹೌದಿಲ್ಲ?
ಏನ್ ಹೇಳುದ್ರಿಪ್ಪ? ಏನ್ ಹೇಳುದ್ರಿ ಮಾಸ್ತರ್ಗ? ಹೌದು ಹೌದು, ಹಾ ಹಾ, ಗುರು ಅದಾನ. ಹೌದು,
ಪರಮಾತ್ಮ ಗುರು ಅದಾನ, ಅಂಗಿರಸಕ್ಕೆ ದೇವ್ರ ಯಾವ ಅದಾನ ಅಂತ ಹೇಳಿ ಸೊಡ್ಡ ಹೊಡೆದು ಕೊಟ್ನಾಳ ಮಾಸ್ತರ್ಗ ಏ ಸರಿ ಕಡೆಗ ತಿಂಡಿದ್ದು ತೋರ್ಸಿ ಮಂಗಳಾರತಿ ಮಾಡು.
ಹಾ ಹಾ, ತಿಳ್ಕೊ. ಐದು ಸಾರಿ ಸೊಡ್ಡು ಹೊಡೆದಾನ.
ಅಂಗಿರಸಗ ದೇವ್ರ ಯಾವದನ ತಿಂಡಿದ್ದಿದ್ದು
ಹಾ, ಹೇ
ಪರಮಾತ್ಮನ ಲಾಸ್ಟ ನಿನ್ನ ದೇವ್ರಿಗೆ ಗುರು ಅದಾನ, ಅಂಗಿರಸಕ್ಕ ಯಾವ ದೇವ್ರದಾನ.
ಅದಾನ. ಯಾವ ಅದಾನ.
ಮುಂದಿನ ಪಾಳ್ಯಕ್ಕ ನಿನ್ನಲ್ಲ ನಿಮ್ಮ ಅಯ್ಯಲ್ಲ ನಿಮ್ಮ ಮುತ್ಯಾಗ ಬಿಟ್ಟ ಮಗನೂ ನಾ ಅಲ್ಲ.
ಹೌದು ಹೌದು ಹೌದು, ಬಿಡಾನ ಬೇಡ ಅವ್ರಿಗೆ.
ಹಾ, ಚಿಮಣಿ ತೆಗೆದು ಕುಂದಿರ್ತಿದ್ದೆ ಕತ್ತಾಲಕ್ಕ, ಬರಿ ಕೊಟ್ಟು ಕಳುತೀನಿ ದುಬ್ಬಕ್ಕ.
ಹಾ,
ಚಿಮಣಿ ತೆಗೆದು ಕುಂದಿರ್ತಿದ್ದೆ ಕತ್ತಾಲಕ್ಕ, ಬರಿ ಕೊಟ್ಟು ಕಳುತೀನಿ ಡುಬ್ಬಕ್ಕ. ನಟ್ಟ ಮಾಡೋದಕ್ಕೆ ರಾತ್ರಿಗಳ ತನಕ, ನಟ್ಟ ಮಾಡೋದಕ್ಕೆ ರಾತ್ರಿಗಳ ತನಕ, ಹನುಮಂತರ ಕೈ ಕೇಳಿ ನಗ್ತಾರ್ರಿ ಬೆಕ್ಕ,
ಹೌದಾ?
ರೌತನ ಹಾಡು ಕೇಳಿ ನಗ್ತಾರ್ರಿ ಬೆಕ್ಕ.
ಬೆಕ್ಕಂದ್ರೆ ಬೆಕ್ಕ ಅಲ್ಲವು,
ಹಂಗ ನೋಡ್ತಾವ ನೋಡಿ ಬೆಕ್ಕ ಎರಡು.
ಬೆಕ್ಕಿನ ಸ್ವರೂಪ.
ಅದಕ್ಕ ಹಗಳ ಅಂದು ಆ ಇಬ್ರು ಕೆಂಪುವಾರದವರು ಅದು ಇದ್ದವ್ರು ಹುಲಿ ಇದ್ದಂಗತ್ತ, ಅದು ಇಲಿ ಇದ್ದಂಗತ್ತ.
ಏನಂದ್ರಿ?
ಸುಚಿತ್ರ ಹೇಳ್ತಾರ, ನಾವೇನ್ರಿ ಕಣಿಕೇನು ಹುಲಿ ರೀ?
ಅತ್ ಕೇಳ್ತಾನೆ ಆ ಕಡ್ಕೊಂಡು ಇಲ್ಲಿ ಆಗಿರಿ ಅವ್ರ ಹತ್ತಾರ ನೀವು ಶಿವ ಶಿವ ಮತ್ತ ಆ ನಿಮಗಿಂತ ಆರ್ದ ಏನ್ರಿ ನಾ ಆತ.
ನರಮನಿ ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ, ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹಾ, ಮನೆ ಮನೆ
ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ, ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ತುಡುಗ ಮಾಡತದ ಮನೆ ಮನೆ ಹೊಕ್ಕ, ತುಡುಗ ಮಾಡತದ ಮನೆ ಮನೆ ಹೊಕ್ಕ, ತುಡುಗ ಮಾಡತದ ಮನೆ ಮನೆ ಹೊಕ್ಕ, ಹೆಣ್ಣು ಹತ್ತದ ಕೆಡಿ ದುಷ್ಟ ಚಟಕ.
ಯಾಕ ಶಾಡ್ತಾನಪ್ಪ ಇವ?
ನೆರಮನೆ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ, ಕೆಂಪು ಅಡ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ. ತುಡುಗ ಮಾಡತದ ಮನೆ ಮನೆ ಹೊಕ್ಕ, ಬೆನ್ನ ಹತ್ತದ ಕೆಡಿ ದುಷ್ಟ ಚಟಕ.
ಆ, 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 ಆ.
ನೆರಮನೆ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ, ನೆರಮನೆ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ.